ಮಾಧ್ಯಮದ ಸ್ನೇಹಿತರಿಗೆಲ್ಲ ಸ್ವಾಗತ. ಇವತ್ತು ಮೊದಲನೇದಾಗಿ ಗುಜರಾತ್ ರಾಜ್ಯದ ಅಹಮದಾಬಾದಿನಲ್ಲಿ ಏರ್ ಇಂಡಿಯಾ ಪತನದ ಹತರಾದ ಎಲ್ಲ ಕುಟುಂಬಗಳಿಗೂ ಕೂಡ ಕರ್ನಾಟಕ ರಾಜ್ಯದ ಪರವಾಗಿ ಸಾಂತ್ವನ ಹೇಳ್ತಾ, ಹೆಣಗಳ ರಾಶಿಯಿಂದ ಬದುಕಿ ಎದ್ದು ಬಂದ ಆನಂದ್ ವಿಶ್ವಾಸ್ರವರಿಗೆ ಮತ್ತು ತಡವಾಗಿ ವಿಮಾನ ನಿಲ್ದಾಣ ತಲುಪಿ ಬದುಕಿದ ಭೂಮಿ ಚವಾಣ್ ಇವರಿಗೆ ಧೈರ್ಯ ಸ್ಥೈರ್ಯ ಹೇಳ್ತಾ, ಮುಂದಿನ ದಿನಮಾನಗಳಲ್ಲಿ ಧೈರ್ಯವಾಗಿ ತಾವು ಬದುಕಬೇಕು ಅಂತಲೂ ಕೂಡ ಅವರಿಗೆ ನಾವು ತಮ್ಮೆಲ್ಲರ ಪರವಾಗಿ ಹೇಳ್ತಾ, ಮತ್ತು ಬಹಳ ಮುಖ್ಯವಾಗಿ ಆ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ರೂಪಾನಿಯವರು ಈ ಕ್ಲ್ಯಾಶಲ್ಲಿ ಅವರು ಕೂಡ ಸತ್ತೋಗಿದ್ದಾರೆ. ದೇಶದ ಬಹಳ ವಿಭಿನ್ನ ವ್ಯಕ್ತಿತ್ವದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂಥ ರೂಪಾನಿಯವರು ಅವರು ಕೂಡ ಈ ಇದರಲ್ಲಿ ಸತ್ತೋಗಿದ್ದಾರೆ. ಅವರ ಕುಟುಂಬಕ್ಕೂ ಕೂಡ ನಾವು ನಮ್ಮ ರಾಜ್ಯದ ಪರವಾಗಿ ಸಾಂತ್ವನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.